ಹೊಸ ಒಡಂಬಡಿಕೆಯ ಸ್ಥಾಪನೆಯ ಕುರಿತು ಒಬ್ಬ ಪ್ರವಾದಿ ಕ್ರಿಸ್ತ ಪೂರ್ವ 700ರಲ್ಲಿ, ಅಂದರೆ ಇಂದಿನಿಂದ ಸುಮಾರು 2700 ವರ್ಷಗಳ ಹಿಂದೆ ಒಂದು ಪ್ರವಾದನೆಯನ್ನು ಕೊಟ್ಟರು.
새 언약의 등장에 대해서 주전 약 700년 전에 선지자니까 지금으로부터 2700년 전에 오늘날 이 시대에 우리들에게 전달해 주기 위해서 이런 예언을 남겼습니다.
ಇದು ಹೊಸ ಒಡಂಬಡಿಕೆಯ ಬಗ್ಗೆ ನಮಗೆ ತಿಳಿಸಿದರು. ಇದು 2000 ವರ್ಷಗಳ ರಹಸ್ಯವಾಗಿದೆ.
2000년 동안 숨겨온 비밀이라고 한다면 그건 값으로 표현할 수가 없습니다.
ಆದ ಕಾರಣ ಇದು ನಾವು ಬೆಲೆ ಕಟ್ಟಲಾಗದ ವಿಷಯವಾಗಿದೆ. ನಾವು ಯೆರೆಮೀಯನು ಅಧ್ಯಾಯ 31 ವಚನ 31ನ್ನು ತೆಗೆಯೋಣ.
예레미야 31장 31절
ಯೆಹೋವನು ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಏನನ್ನು ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು.
나 여호와가 말하노라. 보라, 날이 이르리니 내가 이스라엘 집과 유다 집에 뭘 세우신다고요? 새 언약을 하나님께서 만드시겠다고 했습니다. 하나님이 만드는 작품이라면 이건 명품 중에 명품입니다.
ಅದು ದೇವರ ಕಾರ್ಯವಾಗಿದ್ದರೆ ಅದು ಶ್ರೇಷ್ಠ ಮೇರುಕೃತಿಯಾಗಿದೆ. ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದಾಗ ಸ್ವತಃ ಅವರೇ ಏನನ್ನು ಸ್ಥಾಪಿಸಿದರು?
하나님께서 친히 오셔서 빚으시고 친히 오셔서 깎으시고 다듬으셔서 세워놓으신 뭡니까?
ಹೊಸ ಒಡಂಬಡಿಕೆ.
새 언약.
ನಾನು ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರಲಿವೆ ಎಂದು ದೇವರು ಪ್ರಕಟಿಸಿದರು.
날이 이르면 내가 직접 가서 세우겠다. 직접 만들겠다고 했습니다. 32절
ವಚನ 32. ಈ ಒಡಂಬಡಿಕೆಯು ನಾನು ಇವರ ಪಿತೃಗಳನ್ನು ಕೈಹಿಡಿದು ಐಗುಪ್ತದೇಶದೊಳಗಿಂದ ಕರೆತಂದಾಗ ಅವರ ಸಂಗಡ ಮಾಡಿಕೊಂಡ ಒಡಂಬಡಿಕೆಯಂಥದಲ್ಲ.
나 여호와가 말하노라. 이 언약은 내가 그들의 열조의 손을 잡고 애굽 땅에서 인도하여 내는 날에 세운 것과 같이 아니할 것은 내가 그들의 남편이 되었어도 그들이 내 언약을 파하였음이라.
ನಾನು ಅವರಿಗೆ ಪತಿಯಾಗಿದ್ದರೂ ಆ ನನ್ನ ಒಡಂಬಡಿಕೆಯನ್ನು ಅವರು ಮೀರಿದರಷ್ಟೇ.
나 여호와가 말하노라.
ಯೆಹೋವನು ಇಂತೆನ್ನುತ್ತಾನೆ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೆ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು, ನನ್ನ ಧರ್ಮೋಪದೇಶವನ್ನು ಅವರ ಅಂತರಂಗದಲ್ಲಿ ಇಡುವೆನು, ಅವರ ಹೃದಯದೊಳಗೆ ಅದನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
그러나 그날 후에 내가 이스라엘 집에 세울 언약은 이러하니 곧 내가 나의 법을 그들의 속에 두며 그 마음에 기록하여 나는 그들의 하나님이 되고 그들은 내 백성이 될 것이니라 했습니다.
ಹೊಸ ಒಡಂಬಡಿಕೆಯ ಮೂಲಕ ನಾವು ಅವರ ಮಕ್ಕಳು ಎಂದು ದೇವರು ನಮಗೆ ಖಚಿತವಾದ ಭರವಸೆಯನ್ನು ನೀಡುತ್ತಾರೆ ಮತ್ತು ಅವರ ಜನರಂತೆ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನಮಗೆ ಅವಕಾಶ ನೀಡುತ್ತಾರೆ.
이 새 언약 한 가지만 하더라도 하나님께서는 우리를 당신의 자녀로, 당신의 백성으로 영원한 천국에 들어갈 수 있는 확실한 어떤 보증으로서 새 언약이라는 이 엄청난 작품을 우리들에게 남겨주셨습니다.
ದೇವರು ನಮಗೆ ಹೊಸ ಒಡಂಬಡಿಕೆ ಎಂದು ಕರೆಯಲ್ಪಡುವ ಅಂತಹ ದೊಡ್ಡ ಕೆಲಸವನ್ನು ಕೊಟ್ಟಿದ್ದಾರೆ.
그렇다면 이 새 언약에 대해서 왜 그토록 많은 세월 동안 많은 선지자들의 입을 통해서 예언하시고 새 언약이 있기 전 단계의 옛 언약이라는 그 과정 속에서 하나님께서 참 그 오랜 세월 동안에 얼마나 많이 그 언약의 중요성을 일깨워 주시고 가르침을 주셨습니까?
ಆದ ಕಾರಣ ದೇವರು ಅನೇಕ ಪ್ರವಾದಿಗಳ ಮೂಲಕ ಹೊಸ ಒಡಂಬಡಿಕೆಯ ಬಗ್ಗೆ ದೀರ್ಘಕಾಲದವರೆಗೆ ಏಕೆ ಪ್ರವಾದಿಸಿದರು ಮತ್ತು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸುವ ಮೊದಲು ಹಳೆ ಒಡಂಬಡಿಕೆಯ ಸಮಯದಲ್ಲಿ ದೇವರು ತನ್ನ ಜನರಿಗೆ ಒಡಂಬಡಿಕೆಯ ಮಹತ್ವವನ್ನು ಏಕೆ ನಿರಂತರವಾಗಿ ಕಲಿಸಿದರು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳುವುದಿಲ್ಲವೇ?
이것은 가치로 표현할 수가 없습니다.
ಅದಕ್ಕೆ ಯಾರೊಬ್ಬರೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ.
수많은 그 양떼들, 수많은 소떼들, 수많은 짐승의 피를 흘리면서까지 언약의 그 중요성을 계속 거듭거듭 해오지 않았습니까?
ಅಸಂಖ್ಯಾತ ಪಶುಗಳ ಬಲಿಗಳ ರಕ್ತವನ್ನು ಸುರಿಸುತ್ತಿರುವಾಗ ದೇವರು ಒಡಂಬಡಿಕೆಯ ಮಹತ್ವವನ್ನು ಮತ್ತೆ ಮತ್ತೆ ಒತ್ತಿ ಹೇಳಿದರು, ಅಲ್ಲವೇ?
우리는 귀한 것을 갖고 있으면서도 이게 귀한가 귀하지 않은가 그거 이제 모른다면 에서처럼 되어버립니다.
ನಮ್ಮಲ್ಲಿ ಅಮೂಲ್ಯವಾದುದೊಂದು ಇದ್ದರೂ ಅದರ ಮೌಲ್ಯ ನಮಗೆ ತಿಳಿದಿಲ್ಲದಿದ್ದರೆ ಏಸಾವನಂತೆಯೇ ನಾವು ಅದನ್ನು ನಿಷ್ಪ್ರಯೋಜಕವೆಂದು ಪರಿಗಣಿಸುತ್ತೇವೆ.
가치 없는 것처럼 자꾸 생각해버립니다.
ದಯವಿಟ್ಟು ಎಚ್ಚರಿಕೆಯಿಂದ ಯೋಚಿಸಿ, ಇದು ಎಷ್ಟು ಮೌಲ್ಯವನ್ನು ಹೊಂದಿದೆ?
생각해 보십시오. 도대체 어느 정도의 가치가 있는 것인가? 하나님께서 친히 수천 년 전부터 선지자들을 통해서 예언하게 하시고 급기야 이 마지막 시대에 오셔서 이와 같이 유월절 새 언약 진리를 다시 복구하기까지 수천 년이라는 시간을 두시고 그걸 숙성시켜 오셨습니다.
ಸಾವಿರಾರು ವರ್ಷಗಳ ಹಿಂದೆ ದೇವರು ಪ್ರವಾದಿಗಳ ಮೂಲಕ ಇದರ ಬಗ್ಗೆ ಪ್ರವಾದಿಸಿದರು. ಹೊಸ ಒಡಂಬಡಿಕೆಯ ಪಸ್ಕಹಬ್ಬದ ಸತ್ಯವನ್ನು ಪುನಃ ಸ್ಥಾಪಿಸಲು ಕೊನೆಯ ಕಾಲದಲ್ಲಿ ಸ್ವತಃ ಅವರೇ ಈ ಭೂಮಿಗೆ ಬಂದರು. ಅಲ್ಲಿಯವರೆಗೆ ಅವರು ಸಾವಿರಾರು ವರ್ಷಗಳ ಕಾಲ ಈ ಸತ್ಯವನ್ನು ಮಡ್ಡಿಗಟ್ಟಿದರು.
프랑스 백포도주는 100년짜리만 되어도 그 가치가 대단하다고 들었습니다.
ಫ್ರಾನ್ಸ್ನ ಬಿಳಿ ದ್ರಾಕ್ಷರಸವು 100 ವರ್ಷ ಮಡ್ಡಿಗಟ್ಟಿದಾಗ ಬಹಳ ಮೌಲ್ಯಯುತವಾಗಿರುತ್ತದೆ ಎಂದು ಜನರು ಹೇಳುತ್ತಾರೆ.
근데 이건 수천 년을 거쳐서 하나님께서 준비하시고 마련하시고 예비하시고 이렇게 해서 드디어 오늘날 이 시대에 와서 완성시켜 놓으셨습니다.
ಎಷ್ಟಾದರೂ ದೇವರು ಇದನ್ನು ಸಾವಿರಾರು ವರ್ಷಗಳಿಂದ ಸಿದ್ಧಪಡಿಸಿದರು. ಅಂತಿಮವಾಗಿ ದೇವರು ಈ ಕಾಲದಲ್ಲಿ ತನ್ನ ಕೆಲಸವನ್ನು ಪೂರ್ಣಗೊಳಿಸಿದರು. ಸದಸ್ಯರೇ, ಈ ಕೆಲಸದ ನಿಖರವಾದ ಮೌಲ್ಯವು ನಿಮಗೆ ತಿಳಿದಿಲ್ಲದಿದ್ದರೂ ಸಹ ಅದು ಎಂದಿಗೂ ನಿಷ್ಪ್ರಯೋಜಕ ಅಥವಾ ಕ್ಷುಲ್ಲಕವಲ್ಲ.
여러분들이 정확히 그 가치는 알지 못한다 할지라도 이것이 가치 없는 작품은 절대 아닙니다. 그렇지 않습니까?
ಇದು ನಿಜವಲ್ಲವೇ? ಇದು ಭೂಪರಲೋಕ ಮತ್ತು ಇಡೀ ವಿಶ್ವವನ್ನು ಸೃಷ್ಟಿಸಿದ ಸೃಷ್ಟಿಕರ್ತನಾದ ದೇವರಿಂದ ಮಾಡಲ್ಪಟ್ಟಿದೆ.
천지를 지으시고 우주를 지으신 하나님 손에 의해서 만들어졌고 빚어졌습니다.
ಈ ಸತ್ಯದ ವ್ಯವಸ್ಥೆಯು ಮನುಷ್ಯರಿಂದ ಮಾಡಲ್ಪಟ್ಟಿಲ್ಲ.
사람에 의해서 만들어진 진리의 제도가 아니더라는 것입니다.